ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಪ್ರಜಾವಾಣಿ ಪತ್ರಿಕೆ ಒಂದು ಉದ್ಯೋಗ ಮಾಹಿತಿಯನ್ನು ಪ್ರಕಟಿಸಿದೆ. ಏನು ಉದ್ಯೋಗ ಮಾಹಿತಿ ಅಂತ ನೋಡೋದಾದರೆ, ಬಸ್ ಚಾಲಕರು ಬೇಕಾಗಿದ್ದಾರೆ. ಅಂದರೆ ಬಸ್ಸನ್ನು ನಡೆಸುವಂಥ ಚಾಲಕರು ಬೇಕಾಗಿದ್ದಾರೆ ಎಂಬ ಮಾಹಿತಿಯನ್ನು ಇಲ್ಲಿ ಹಂಚಿಕೊಂಡಿದ್ದಾರೆ. ಆ ಹುದ್ದೆ ಎಲ್ಲಿ ಇದೆ ಅಂತ ನೋಡೋದಾದರೆ, ಶಿವಮೊಗ್ಗ, ಭದ್ರಾವತಿ, ಸಾಗರ, ಹೊನ್ನಾಳಿ, ಶಿಕಾರಿಪುರ ಡಿಪೋಗಳಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕರ್ತವ್ಯವನ್ನು ನಿರ್ವಹಿಸಲು ವಾಹನ ಚಾಲಕರು ತಕ್ಷಣವೇ ಬೇಕಾಗಿದ್ದಾರೆ ಎಂಬ ಮಾಹಿತಿಯನ್ನು, ಇ.ಎಸ್.ಐ. ಮತ್ತು ಇಪಿಎಫ್ ಸೌಲಭ್ಯ ಕೂಡ ಇರುತ್ತೆ ಎಂಬ ಮಾಹಿತಿಯನ್ನು ಇಲ್ಲಿ ಪ್ರಕಟಿಸಿದ್ದಾರೆ. ಅಂದರೆ ಈ ಹುದ್ದೆಗೆ ಆಯ್ಕೆಯಾದಂತಹ ಅಭ್ಯರ್ಥಿಗಳಿಗೆ ಇ.ಎಸ್.ಐ. ಮತ್ತು ಇಪಿಎಫ್ ಸೌಲಭ್ಯ ಕೂಡ ಇರುತ್ತೆ ಎಂಬ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವಂಥ ಅಭ್ಯರ್ಥಿಗಳು ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕು ಅಂತ ನೋಡೋದಾದರೆ, ಹೆವಿ ಮೋಟಾರ್ ವಾಹನ ಚಾಲಕರಾಗಿ 2 ವರ್ಷಗಳ ಅನುಭವ ಹೊಂದಿರಬೇಕಾಗುತ್ತೆ. ಕರ್ನಾಟಕ ಮಾನ್ಯತೆ ಪಡೆದಿರುವ ಸರಕು ವಾಹನ ಬ್ಯಾಡ್ಜನ್ನು ಕೂಡ ಅವರು ಹೊಂದಿರಬೇಕು. ಬಹಳ ಮುಖ್ಯವಾಗಿ ಅಭ್ಯರ್ಥಿಗಳು ಶೈಕ್ಷಣಿಕ ರೀತಿ ಅರ್ಹತೆ ಎಷ್ಟು ಅಂತ ನೋಡೋದಾದರೆ, ಆ ಅಭ್ಯರ್ಥಿಗಳು 7ನೇ ತರಗತಿಯನ್ನು ಪಾಸಾಗಿರಬೇಕಾಗುತ್ತೆ. 7ನೇ ತರಗತಿಗಿಂತ ಹೆಚ್ಚಿನ ವಿದ್ಯಾಭ್ಯಾಸ ಹೊಂದಿದಲ್ಲೂ ಕೂಡ ಏನು ತಪ್ಪೇನಿಲ್ಲ. ಕನಿಷ್ಠ 7ನೇ ತರಗತಿ ಅಭ್ಯರ್ಥಿ ಪಾಸಾಗಿರಬೇಕಾಗುತ್ತೆ. ಈ ಹುದ್ದೆ ಸಂಪೂರ್ಣವಾಗಿ ಗುತ್ತಿಗೆ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ಳುವಂಥ ಹುದ್ದೆ ಆಗಿರುತ್ತೆ ಎಂಬುದನ್ನು ಅವರು ಇಲ್ಲಿ ತೋರಿಸಿದ್ದಾರೆ. ಅದು ಹೊರಗುತ್ತಿಗೆ ಅಂತ ಹೇಳಿದ್ದಾರೆ. ಯಾರೆಲ್ಲ ಆಸಕ್ತರಿದ್ದರೆ ಅವರು ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚುವರಿ ಯಾವುದೇ ಮಾಹಿತಿ ಬೇಕಾದಲ್ಲಿ ಇಲ್ಲಿ ಕೊಟ್ಟಿರುವಂಥ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕಿಸಿ ಹೆಚ್ಚುವರಿ ಮಾಹಿತಿಯನ್ನು ಪಡೆಯಬಹುದು. ಈ ಉದ್ಯೋಗ ಮಾಹಿತಿಯನ್ನು ಯಾರೆಲ್ಲ ಉದ್ಯೋಗದ ನಿರೀಕ್ಷೆಯಲ್ಲಿದ್ದಾರೆ, ಡ್ರೈವರ್ಗಳಾಗಬೇಕನ್ನ ಅವರಿಗೆಲ್ಲ ಇದನ್ನು ಶೇರ್ ಮಾಡಿ. ಇದೊಂದು ಉಪಯುಕ್ತ ಮಾಹಿತಿ. ಅದರ ಜೊತೆಗೆ ಮತ್ತು ನಿಮ್ಮಲ್ಲಿರುವಂಥ ಹೆಚ್ಚು ಹೆಚ್ಚು ಗ್ರೂಪ್ಗಳಿಗೆ ಶೇರ್ ಮಾಡುವ ಮೂಲಕ ಈ ಮಾಹಿತಿಯನ್ನು ಹೆಚ್ಚು ಜನರಿಗೆ ಪ್ರಸಾರ ಆಗಲಿ. ಈ ಉಪಯುಕ್ತ ಮಾಹಿತಿಯನ್ನು ಪಡ್ಕೊಂಡು ಉದ್ಯೋಗಗಳನ್ನು ಕೂಡ ಜನ ಪಡ್ಕೊಳ್ಳಿ. ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತೆ ನಾವು ಇಂಥ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ನಿರಂತರವಾಗಿ ಇರ್ತೀವಿ. ಈ ಚಾನಲ್ ಉಚಿತವಾಗಿ ಅತಿ ಕಡಿಮೆ ಸಮಯದಲ್ಲಿ ಹೆಚ್ಚು ಮಾಹಿತಿಯನ್ನು ತಲುಪಿಸುವಂಥ ಒಂದು ಹೊಸದೊಂದು ತಲುಪಿಸಿದೆ. ಮತ್ತೆ ಇಂಥ ಮಾಹಿತಿ ಸಿಗೋಣ. ನಮಸ್ಕಾರ.